Hello, welcome back to my channel. ಈ ವಿಡಿಯೋ ಸಂಪೂರ್ಣವಾಗಿ ಮನೋರಂಜನೆಗಾಗಿ ಮಾತ್ರ. ಇದು ಸಾಮಾನ್ಯ ರೀಡಿಂಗ್ ಆಗಿದೆ. ಎಲ್ಲರ ಜೀವನಕ್ಕೂ ಇದು ಅನ್ವಯಿಸಬೇಕೆಂದಿಲ್ಲ. ನಿಮ್ಮ ವೈಯಕ್ತಿಕ ನಿರ್ಧಾರಗಳಿಗೆ ಈ ವಿಡಿಯೋವನ್ನು ಆಧಾರ ಮಾಡಿಕೊಳ್ಳಬೇಡಿ. ಈ ರೀಡಿಂಗ್ ನೋಡೋದಕ್ಕೆ ಮೊದಲು ಸ್ವಲ್ಪ ಕಣ್ಣು ಮುಚ್ಚಿ ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನು ನೆನೆಸಿ, ಆಮೇಲೆ ಈ ಸಂದೇಶ ಕೇಳಿ. ಈ ಕ್ಷಣ ಅವರ ಹೃದಯದಲ್ಲಿ ನಿಮ್ಮ ಸ್ಥಾನ ಖಾಲಿ ಅಲ್ಲ, ಆದರೆ ಅದು ಶಾಂತವೂ ಅಲ್ಲ, ಗೊಂದಲದಿಂದ ತುಂಬಿದೆ. ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ, ಆದರೆ ಹೊರಗೆ ಹೇಳಿಕೊಳ್ಳೋ ಧೈರ್ಯ ಅವರಿಗೆ ಇಲ್ಲ. ಒಮ್ಮೆ ನಿಮ್ಮತ್ತ ಬರಬೇಕು ಅನಿಸುತ್ತೆ, ಮತ್ತೊಮ್ಮೆ ಹಿಂದಕ್ಕೆ ಹೋಗಬೇಕು ಅನಿಸುತ್ತೆ. ನಿಮ್ಮ ಜೊತೆ ಮಾತನಾಡಿದ ಕ್ಷಣಗಳು ಇನ್ನೂ ಅವರ ಮನಸ್ಸಿನಲ್ಲಿ ತಿರುಗುತ್ತಿವೆ. ನಿಮ್ಮ ಮಾತು, ನಿಮ್ಮ ನಗು, ಅದೆಲ್ಲ ಅವರಿಗೆ ನೆಮ್ಮದಿಯ ಸ್ವಲ್ಪ ನೋವು ಕೊಡ್ತಿದೆ. ಇದು ಪ್ರೀತಿ ಅಲ್ಲ ಅನ್ನೋ ಅರ್ಥ ಅಲ್ಲ, ಇದು ಪ್ರೀತಿ. ಇದು ಕೂಡ ಪರಿಸ್ಥಿತಿ, ಭಯ, ಅಹಂಕಾರ ಅವರನ್ನು ತಡೆದು ನಿಲ್ಲಿಸ್ತಿದೆ ಅನ್ನೋದರ ಸೂಚನೆ. ಸಮಯ ಕೊಡ್ತಿದ್ರೆ ಅವರ ಮನಸ್ಸು ಸ್ಪಷ್ಟವಾಗ್ತಾ ಬರುತ್ತೆ. ಆದರೆ ಈಗ ಯಾವುದೇ ನಿರೀಕ್ಷೆ ಇಟ್ಟುಕೊಳ್ಳದೆ ನಿಮ್ಮ ಹೃದಯದ ಶಾಂತಿಗೆ ಆದ್ಯತೆ ಕೊಡಿ. ಈ ರೀಡಿಂಗ್ ನಿಮ್ಮ ಹೃದಯಕ್ಕೆ ತಾಕಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕಿ. ನಿಮ್ಮ ಕತೆ ಬೇರೆ ಆಗಿರಬಹುದು, ಆದರೆ ನಿಮ್ಮ ಭಾವನೆಗಳು ನಿಜ. ಈ ಸಂದೇಶ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಶಾಂತಿ ಕೊಟ್ಟಿದ್ರೆ ಅದೇ ಈ ವಿಡಿಯೋದ ಉದ್ದೇಶ. ಇದು ಮನೋರಂಜನೆಗಾಗಿ ಮಾತ್ರ ಅನ್ನೋದನ್ನು ನೆನಪಿಡಿ. ನಿಮ್ಮ ಹೃದಯದ ಉತ್ತರಗಳು ನಿಮ್ಮೊಳಗೆ ಇರುತ್ತವೆ. ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.